ನಮಸ್ತೆ.
ನಮಸ್ತೆ ಗುರೂಜಿ,
ನಮಸ್ತೆ, ಎಲ್ಲಿಂದ?
ತುಮಕೂರಿಂದ ಜಗದೀಶ್ ಅಂತ.
ತುಮಕೂರು. ಜಗದೀಶ್, ಓಕೆ, ಹೇಳಪ್ಪ.
ಹೌದು, ಆ ಮೊದಲನೇದಾಗಿ ದಸರಾ ಹಬ್ಬದ ಶುಭಾಶಯಗಳು.
ನಿಮಗೂ ಸಹ ದಸರಾ ಹಬ್ಬದ ಶುಭಾಶಯಗಳು. ಹೇಳಪ್ಪ, ಏನ್ ಹೆಸರು? ಜಗದೀಶ್.
ಜಗದೀಶ್.
ಜಗದೀಶ್, ಏನ್ ಸಮಾಚಾರ? ಯಾವ ರೀತಿ ಪ್ರಶ್ನೆಗಳಿದಾವೆ?
ಆ, ಅದು ಪ್ರಶ್ನೆ ಈಗ ಸದ್ಯಕ್ಕೆ ಕಲಿಯುಗ ಅಂತಾರಲ್ಲ, ಕಲಿಯುಗದಲ್ಲಿ ಜನಗಳು ಜನ ಒಳ್ಳೆ ಜನಗಳು ಏನ್ ಮಾಡ್ಬೇಕು, ಯಾವ ರೀತಿ ಇರ್ಬೇಕು ಅನ್ನೋದೇ ಈಗ ನಮ್ಗೆ ಯಕ್ಷ ಪ್ರಶ್ನೆ ಆಗ್ಬಿಟ್ಟಿದೆ.
ಎಸ್. ಹ್ಮ್ ಹ್ಮ್ <laughs> ಓಕೆ,
ಯಾಕಂದ್ರೆ <laughs> ಒಳ್ಳೆಯವ್ರಿಗೇನೆ ತುಂಬಾನೇ ಕಷ್ಟಗಳು ತೊಂದರೆಗಳು ಆಗ್ತಾ ಇದಾವೆ.
ಹೌದು ಹೌದು.
ಅದಕ್ಕೆ ಯಾವ ರೀತಿ ಇದನ್ನ ನಾವು ಅನಲೈಸ್ ಮಾಡ್ಬೇಕು?
ಓಕೆ ಜಗದೀಶ್, ಕಲಿಯುಗ ಕಲಿಯುಗ ಆ ಅದರಲ್ಲೇ ಆ ಪ್ರಶ್ನೆಯಲ್ಲೇ ಉತ್ತರ ಇದೆ. ಕಲಿಯುಗ ಅಂದ್ರೆ ಕಲಿಬೇಕು ಅಂತ, ತಿಳ್ಕೊಳ್ಬೇಕು ಅಂತ, ಯಾವ ರೀತಿ ಬದುಕಬೇಕು ಅಂದ್ರೆ ಮೊದಲು ನಾನು ಕೆಲವೊಂದು ವಿಚಾರಗಳನ್ನು ಎಲ್ಲರಿಗೂ ಸ್ಪಷ್ಟವಾಗಿ ಹೇಳಬೇಕು ಅನ್ನೋದು ನನ್ನ ಮನದನಿಸಿಕೆ, ನಮ್ಮ ಗುರುಗಳ ಆಜ್ಞೆ, ಆಸೆ.
ಹೌದು, ಹೇಳಿ ಹೇಳಿ
ಈ ಸಮುದ್ರದಲ್ಲಿ ಎಷ್ಟು ನೀರಿರುತ್ತೆ ಅದನ್ನು ಲೀಟ್ರಲ್ಲಿ ಅಳತೆ ಮಾಡೋಕ್ಕೆ ಸಾಧ್ಯವಿಲ್ಲ. ಅದೇ ರೀತಿ ಯಾವುದೇ ಒಂದು ವಿಚಾರಗಳನ್ನು ನಾವು ತಿಳ್ಕೊಳ್ಬೇಕು ಅಂದರೆ ಮೊದಲು ಅದರ ಆಳ, ಅಗಲ, ಉದ್ದ, ಎತ್ತರ, ತೂಕ, ಗಾತ್ರ, ಘನತ್ವ, ಇದೆಲ್ಲ ಆಯಾಮಗಳಲ್ಲೂ ನೋಡಿದ್ರೆ ಮಾತ್ರ ನಮಗೆ ಸಿಗ್ತದೆ.
ಹೌದು
ಈ ನಾನು ಹೇಳಿದ ಇಷ್ಟರಲ್ಲೂ ಒಂದು ಮಿಸ್ ಮಾಡಿದ್ರು ಅದನ್ನು ನಮಗೆ ಅರ್ಥ ಆಗೋದಿಲ್ಲ.
ಹೌದು
ಅದೇ ರೀತಿ ಇದೆಲ್ಲವನ್ನ ತಿಳ್ಕೊಳ್ಬೇಕಾದ್ರೆ ಹೇಗೆ ಸಾಧ್ಯ ಅಂದರೆ ಕೇವಲ ಜ್ಞಾನ ಮತ್ತು ಬುದ್ಧಿವಂತಿಕೆಯಿಂದ ಮಾತ್ರ ಸಾಧ್ಯ. ಈ ಜ್ಞಾನ, ಬುದ್ಧಿವಂತಿಕೆ, ಬುದ್ಧಿ ಸಹಜವಾಗಿ ಇನ್ಬಿಲ್ಟಲ್ಲಿ ಇರುತ್ತೆ. ಜ್ಞಾನವನ್ನು ನಾವು ಸಂಪಾದನೆ ಮಾಡಬೇಕಾಗತ್ತೆ. ಆ ಜ್ಞಾನ ಸಂಪಾದನೆ ಮಾಡೋದು ಹೇಗೆ ಅಂತಂದರೆ, ಮೊದಲನೇದಾಗಿ ಪುಸ್ತಕಗಳು ಓದೋ ಮೂಲಕ, ಸತ್ವಭರಿತವಾದ ವಿಚಾರಗಳು ತಿಳ್ಕೊಳ್ಳೋದ್ರ ಮೂಲಕ ಜ್ಞಾನವನ್ನು ಸಂಪಾದನೆ ಮಾಡಬಹುದು.
ಸರಿ
ಎರಡನೇದು ಅನುಭವದಿಂದ ಸಂಪಾದಿಸಬಹುದು ಜ್ಞಾನವನ್ನು. ಮೂರನೇದು ಸತ್ಸಂಗದಿಂದ, ಅಂದರೆ ಸಜ್ಜನರ ಸಹವಾಸ, ಯಾರ್ಯಾರು ಜ್ಞಾನಿಗಳು ಅಂತ ಇರ್ತಾರೆ ಇಂಥವರ ಒಡನಾಟ, ಸಂಪರ್ಕ, ಸಾನ್ನಿಧ್ಯವನ್ನು ನಾವು ಗಳಿಸಿದ್ರೆ ಖಂಡಿತವಾಗ್ಲೂ ಕೂಡ ನಾವು ಕೂಡ ಜ್ಞಾನಿಗಳಾಗ್ತೀರಿ. ಆ ಜ್ಞಾನದ ಜೊತೆಯಲ್ಲಿ ಬದುಕೋದಕ್ಕೆ ಅತ್ಯದ್ಭುತವಾದ ಮಾರ್ಗ ಸಿಗುತ್ತೆ. ಜ್ಞಾನ ಅಂದರೆ ಬೆಳಕು ಅಂತ ಅರ್ಥ. ಈ ಕಣ್ಣಿಗೆ ಬೆಲೆ ಇಲ್ಲ, ಈ ಕಣ್ಣಿಗೆ ಏನು ಉಪಯೋಗ ಇಲ್ಲ. ಬೆಳಕು ಬಿದ್ದರೆ ಮಾತ್ರ ಇದು ಉಪಯೋಗಿಸುತ್ತೆ. ಬೆಳಕಿಲ್ಲ ಅಂದ್ರೆ ಕಣ್ಣಿಗೆ ಏನು ಕಾಣಿಸಲ್ಲ. ಇವಾಗ ಲೈಟ್ ಇದೆ, ಕರೆಂಟ್ ಹೋಗ್ಬಿಡ್ತು.
ಹೌದು,
ಕರೆಂಟ್ ಹೋಗಿದ ತಕ್ಷಣನೇ ಕತ್ಲು, ಕಣ್ ಬಿಟ್ಟಿರ್ತೀರಿ, ಆದ್ರೂ ಕಪ್ಪುಗೆ ಕಾಣಿಸ್ತತೆ.
ಕಪ್ಪು ಕಾಣ.
ಯಾಕೆ ಅಂತಂದ್ರೆ ಅದು ಕತ್ಲಲ್ಲಿ ಏನು ಕೆಲಸ ಮಾಡಲ್ಲ. ಬೆಳಕು ಬಿದ್ದಾಗ ಮಾತ್ರ ಈ ಕಣ್ಣಿಗೆ ಬೆಲೆ. ಅದೇ ರೀತಿ ಜ್ಞಾನ ಇದ್ದಾಗ ಮಾತ್ರ ನಮಗೆ ಜೀವನಕ್ಕೆ ಬೆಲೆ. ಆದ್ರಿಂದ ಜ್ಞಾನವನ್ನ ಪಡ್ಕೊಳ್ಳೋದು ಬಹಳ ಬಹಳ ಮುಖ್ಯ. ಜ್ಞಾನವನ್ನ ತಿಳ್ಕೊಳ್ಬೇಕು, ಜ್ಞಾನವನ್ನ ಕಲ್ತ್ಕೊಳ್ಬೇಕು, ಜ್ಞಾನವನ್ನ ಕರಗತ ಮಾಡ್ಕೊಳ್ಬೇಕು.
ಆ ಕರಗತ ಮಾಡಿಕೊಂಡಾಗ ಖಂಡಿತವಾಗ್ಲೂ ನಮಗೆಲ್ಲವೂ ಕೂಡ ಆಗ್ತಾ ಇರುತ್ತೆ. ಜ್ಞಾನ ಅಂದರೆ ಬೆಳಕು ಅಂತ ಹೇಳಿದೆ, ಜ್ಞಾನ ಅಂದರೆ ಮಾರ್ಗದರ್ಶನ, ಜ್ಞಾನ ಅಂತಂದರೆ ನಮ್ಮ ದಾರಿದೀಪ, ಅದೇ ನಮಗೆ ಜೀವನದ ಹಾದಿಯನ್ನು ಮೂಡಿಸ್ಕೊಡುವಂಥದ್ದು. ಜ್ಞಾನ ಅಂತಂದರೆ ನನ್ನ ಪ್ರಕಾರ ಅಯಸ್ಕಾಂತ. ಈ ಒಂದು ಕಬ್ಬಣ ಅಯಸ್ಕಾಂತವನ್ನು ಸೆಳೆಯುತ್ತೆ. ಅಯಸ್ಕಾಂತ ಕಬ್ಬಣನ ಸೆಳೀತಾ ಇಲ್ಲ, ಕಬ್ಬಣ ಅಯಸ್ಕಾಂತವನ್ನು ಸೆಳೆಯುತ್ತೆ, ಅದನ್ನು ಹುಡುಕಾಟ ಮಾಡ್ತಾ ಇರುತ್ತೆ. ಅಂದರೆ ಜ್ಞಾನ ಅನ್ನೋದು ಕೂಡ ಅಯಸ್ಕಾಂತ. ಕಬ್ಬಣನ ತಗೊಂಡು ಬಂದು ಹೀಗೆ ಉಜ್ಜುತ್ತಾ ಇದ್ರೆ ಈ ಕಬ್ಬಣ ಕೂಡ ಅಯಸ್ಕಾಂತವಾಗುತ್ತೆ, ಮ್ಯಾಗ್ನೆಟಿಕ್ ಪವರ್ ಅದರಲ್ಲೂ ಕೂಡ ಟ್ರಾನ್ಸ್ಫರ್ ಆಗುತ್ತೆ. ಅಕಸ್ಮಾತ್ ಉಜ್ಜಕ್ಕೆ ನಮಗೆ ಸಮಯ ಇಲ್ಲ ಅಂದರೆ ಜಸ್ಟ್ ಹಿಂಗೆ ಇಟ್ಬಿಟ್ಟು ಬಿಟ್ಬಿಟ್ರು ಸಾಕು, ಹಂಡ್ರೆಡ್ ಪರ್ಸೆಂಟ್ ಟ್ರಾನ್ಸ್ಫರ್ ಆಗ್ಬಿಟ್ಟಿರ್ತದೆ. ಮೂರು ದಿವಸ ಬಿಟ್ಟು ಎತ್ತಿದ್ರೆ ಅದು ಮ್ಯಾಗ್ನೆಟೆ. ಅದೇ ರೀತಿ ಓದಿ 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 ನಾವೊಂದಷ್ಟು ಜ್ಞಾನವನ್ನು ಪಡ್ಕೊಳ್ಬೇಕು. ಸಮಾಜವನ್ನು ಸುತ್ತ, ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತಾರೆ. ಸಾಕಷ್ಟು ಜನ ಕೇಳ್ತಾರೆ, ಗುರುಗಳೇ ನಿಮಗೆ ಎಲ್ಲ ವಿಚಾರದ ಬಗ್ಗೆ ಮಾತಾಡ್ತಿರಲ್ಲ, ಹೇಗೆ ಸಾಧ್ಯ ಅಂತ. ಎರಡು ಸಾವಿರದ ಏಳ್ನೂರು ಪುಸ್ತಕಗಳಿಂದ ಸಾಧ್ಯ, ಮೂರು ಸಲ ಭಾರತವನ್ನು ಪ್ರದಕ್ಷಿಣೆ ಹಾಕಿರೋದ್ರಿಂದ ಸಾಧ್ಯ, ಮುನ್ನೂರಿಪ್ಪತ್ತು ಕೋರ್ಸ್ಗಳು ಮಾಡಿರೋದ್ರಿಂದ ಸಾಧ್ಯ. ನನಗೆ ಒಬ್ಬರು ಇಬ್ಬರಲ್ಲ ಗುರುಗಳು, ನನ್ನ ತ್ರಿಮೂರ್ತಿಗಳು ಮೂರು ಜನ, ಶ್ರೀ ವಿದ್ವಾನ್ ಧರ್ಮರತ್ನಾಕರ, ಪೂರಿ ಜಗನ್ನಾಥ್ ಶಾಸ್ತ್ರಿ, ಭೈರವ ಅಘೋರ. ಸೊ ಈ ಮೂರೂ ಜನದ ತ್ರಿಮೂರ್ತಿಗಳ ಜೊತೆಯಲ್ಲಿ ಪಳಗಿರೋದ್ರಿಂದ ನನಗೆ ಆ ರೀತಿ. ಇದು ಬಿಟ್ಟು ಮುನ್ನೂರ ಅರವತ್ತೈದು ಜನ ಗುರುಗಳು. ಸೊ ಆದ್ರಿಂದ ಯಾಕೆ ಮಾತಾಡ್ತೀನಿ ಅಂತಂದರೆ ಇಲ್ಲಿ ಸರಕಷ್ಟಿದೆ. ಆದ್ರಿಂದ ಎಲ್ಲೋ ನಮಗೆ ಸತ್ಸಂಗಕ್ಕೆ, ಪ್ರವಚನಕ್ಕೆ ಅಥವಾ ಕೆಲವೊಂದು ವಿಚಾರಗಳನ್ನು ಉಪನ್ಯಾಸಕ್ಕೆ ಕರೆದ್ರೆ ಅಲ್ಲೋಗಿ ವಿತೌಟ್ ಪ್ರಿಪ್ರೇಷನ್ ಅವ್ರು ಏನೇ ಸಬ್ಜೆಕ್ಟ್ ಕೊಟ್ಟರು ಕೂಡ ಅದ್ರ ಬಗ್ಗೆ ನಿರರ್ಗಳವಾಗಿ ಗಂಟೆಗಟ್ಟಲೆ ದಿನಗಳಗಟ್ಟಲೆ ಮಾತಾಡಬಲ್ಲೆ. ಪ್ರಿಪ್ರೇಷನ್ ಅವಶ್ಯಕತೆ ಇಲ್ಲ, ನೀವು ಏನೇ ಕೇಳಿದ್ರು ಖಂಡಿತವಾಗ್ಲೂ ಮಾತಾಡ್ತಾ ಇರ್ತೀನಿ. ಯಾಕೆ ಅಂದರೆ ಅನುಭವಗಳು ಹೆಚ್ಚು. ಇಪ್ಪತ್ತು ವರ್ಷದಲ್ಲಿ ಹದಿನಾರು ಸಾವಿರ ವಿಚಿತ್ರವಾಗಿರುವ, ವಿಭಿನ್ನವಾಗಿರುವ, ವಿಶೇಷವಾಗಿರುವ ಸಮಸ್ಯೆಗಳಿಗೆ, ತೊಂದರೆಗಳಿಗೆ, ಕಷ್ಟಗಳಿಗೆ, ಕುಂದುಕೊರತೆಗಳು, ಅಡೆತಡೆಗಳಿಗೆ, ರೋಗಗಳು, ಕಾಯಿಲೆಗಳಿಗೂ ಕೂಡ ಪರಿಹಾರವನ್ನು ಕೊಟ್ಟಿರೋದ್ರಿಂದ ಇಲ್ಲಿ ಪರಿಹಾರ ದೊಡ್ಡದು ಅಂತ ನನಗೆ ಅನ್ನಿಸ್ತಾನೇ ಇಲ್ಲ. ಸಮಸ್ಯೆಗಳೇ ಹೆಚ್ಚು ಪರಿಹಾರಕ್ಕಿಂತ. ಆದ್ರಿಂದ ನಿಜವಾಗ್ಲೂ ನನ್ನ ಅನುಭವದಲ್ಲಿ ಹೇಳ್ತಾ ಇದ್ದೀನಿ, ಅದು ಯಾವುದು ಸಮಸ್ಯೆಗಳೇ ಅಲ್ಲ. ಅದರಲ್ಲಿ ನೂರಕ್ಕೆ ಎಪ್ಪತ್ತು ಭಾಗ ಸಮಸ್ಯೆಗಳೇ ಅಲ್ಲ. ಆದರೆ ಅವರು ಅದನ್ನ ಸಮಸ್ಯೆಗಳು ಅಂತ ತಿಳ್ಕೊಂಡಿದ್ದಾರೆ, ಅದಕ್ಕೆ ಸಮಸ್ಯೆ ಅಂತ ಸೀಲ್ ಹೊತ್ಬಿಟ್ಟಿದ್ದಾರೆ. ಈ ಸೀಲ್ ಹೊತ್ತಿರೋದ್ರಿಂದ ಪಾಪ ಹೊರಗಡೆಯಿಂದ ಅವರು ನನಗೆ ಸಮಸ್ಯೆಯಲ್ಲಿದ್ದೀನಿ ಸಮಸ್ಯೆಯಲ್ಲಿದ್ದೀನಿ ಅಂತ ಅನ್ಕೊಳ್ತಾರೆ. ಆದ್ರಿಂದ ಈ ಸಮಸ್ಯೆಯಿಂದ ಹೇಗಾದರೂ ಮಾಡಿ ಮನುಷ್ಯನ ಹೊರಗೆ ತರಬೇಕು. ಹೊರಗೆ ತರಬೇಕು ಅಂದರೆ ಅದು ಕೇವಲ ಬೆಳಕಿನಿಂದ ಮಾತ್ರ ಸಾಧ್ಯ, ಅಂದರೆ ಜ್ಞಾನದಿಂದ ಮಾತ್ರ ಸಾಧ್ಯ. ಜ್ಞಾನ ಮಾರ್ಗ ಅತ್ಯದ್ಭುತವಾದಂತಹ ಸತ್ವಭರಿತವಾದಂತಹ ವಿಚಾರಗಳನ್ನು ನೀಡುತ್ತೆ. ಆದ್ದರಿಂದ ನಾನು ಆಯ್ಕೆ ಮಾಡಿಕೊಂಡಿರೋದು ಜ್ಞಾನ ಮಾರ್ಗವನ್ನು, ಅದರ ಜೊತೆಗೆ ಧ್ಯಾನ ಮಾರ್ಗವನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ನಾಲ್ಕು ಮಾರ್ಗಗಳು ಸರ್ವಶ್ರೇಷ್ಠವಾದಂಥದ್ದೇ. ಮೂಲವಾಗಿ ಜ್ಞಾನ ಕೊರತೆ ಇರೋದ್ರಿಂದ, ಜ್ಞಾನದ ಕೊರತೆ ಇರೋದ್ರಿಂದ ಅದ್ರ ಬಗ್ಗೆ ಹೆಚ್ಚಾಗಿ ಕೆಲಸ ಮಾಡ್ತಾ ಇದ್ದೀನಪ್ಪ.
ವಂಡರ್ಫುಲ್, thank you Mitra. So ಅದ್ಭುತವಾದಂತಹ ಪ್ರಶ್ನೆ ಕೇಳಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದ. ನಾವು ಅದೃಷ್ಟವಂತರು, ನಿಮ್ಮಂತ ಮಾರ್ಗದರ್ಶಕರು ನಮಗೆ ದೊರಕಿದ್ದು. ನಾವು ಖಂಡಿತ ನಿಮ್ಮ Follow ಮಾಡ್ತೀವಿ.
ಧನ್ಯವಾದ. Thank you, thank you. ದಯಮಾಡಿ ಶೇರ್ ಮಾಡಿ, like ಮಾಡಿ, Comment ಮಾಡಿ.
Thank you sir.
ಓಕೆ.